One Kannada ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. ಚಿತ್ರದುರ್ಗದ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ವಿರುದ್ಧ ಇಡಿ ಅಧಿಕಾರಿಗಳ ದಾಳಿಯನ್ನು ನಡೆಸಿದರು. K C Veerendra Puppy E D ಅಧಿಕಾರಿಗಳ ವಶದಲ್ಲಿದ್ದಾರೆ. ಈಗ ವಿಚಾರಣೆ ಕೂಡ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ one Kannada news mega exclusive breaking ಒಂದನ್ನು ಬ್ರೇಕ್ ಮಾಡ್ತಾ ಇದೆ. ಏನಪ್ಪ ಬ್ರೇಕಿಂಗ್ ಅಂದರೆ, ಇಡಿ ಅಧಿಕಾರಿಗಳು ರಿಲೀಸ್ ಮಾಡಿದಂಥ ಪ್ರೆಸ್ ನೋಟ್ನಲ್ಲಿ ಏನಿದೆ, ಕೆ ಸಿ ವೀರೇಂದ್ರ ಪಪ್ಪಿ ಎಷ್ಟು ಸಾವಿರ ಕೋಟಿ ಹಣವನ್ನು ಅಕ್ರಮವಾಗಿ ಗಳಿಕೆ ಮಾಡಿದ್ದಾರೆ ಎಲ್ಲ ಅನ್ನೋದ್ರ ಬಗ್ಗೆ one kannada news ಸುದ್ದಿನ ಬ್ರೇಕ್ ಮಾಡ್ತಿದೆ. ಬ್ರೇಕಿಂಗ್ ನೋಡ್ತಾ ಹೋಗೋಣಂತೆ. One Kannada news mega breaking ಇದು. ಎಸ್, ಕೆ ಸಿ ವೀರೇಂದ್ರ ಪಪ್ಪಿಗೆ ಸಂಬಂಧಪಟ್ಟಂತಹ ಸ್ಟೋರಿ ಇದು. ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ವಿರುದ್ಧ ಇಡಿ ಅಧಿ ಪ್ರಕರಣ. ಚಿತ್ರದುರ್ಗದ congress ಶಾಸಕ ವೀರೇಂದ್ರ ಪಪ್ಪಿ ಸಾವಿರಾರು ಕೋಟಿ ಅಕ್ರಮ ಹಣ ಗಳಿಕೆ ಪತ್ತೆ. ಬೆಟ್ಟಿಂಗ್ ದಂಧೆಯಲ್ಲಿ ಎರಡು ಸಾವಿರ ಕೋಟಿ ಗಳಿಕೆ. ಮಾಧ್ಯಮ ಪ್ರಕಟಣೆ ಹೊರಡಿಸಿದ ಇಡಿ ಅಧಿಕಾರಿಗಳು. ಇಡಿ ದಾಳಿ ವೇಳೆ ಆನ್ಲೈನ್ ಬೆಟ್ಟಿಂಗ್ ದಂಧೆ ಬೆಳಕಿಗೆ. ರಾಜ್ಯ ಹೊರರಾಜ್ಯದಲ್ಲೂ ದಂಧೆ ನಡೆಸುತ್ತಿದ್ದ ಪಪ್ಪಿ. ಚಿತ್ರದುರ್ಗ, ಚಳ್ಳಕೆರೆ, bengaluru, ಹುಬ್ಬಳ್ಳಿ, ಮುಂಬೈ, ಸಿಕ್ಕಿಂ, ಜೋಧ್ಪುರ ಸೇರಿದಂತೆ ಇಪ್ಪತ್ತೊಂದು ಕಡೆ ಶೋಧ. King five six seven, Raja five six seven, Lion five six seven ಹೆಸರಿನ ಆ್ಯಪ್ಗಳು, ಹತ್ತಾರು ಆನ್ಲೈನ್ ಆ್ಯಪ್ ಮೂಲಕ ದಂಧೆ. ಆನ್ಲೈನ್ ಬೆಟ್ಟಿಂಗ್ ದಂಧೆಯಲ್ಲೇ ಎರಡು ಸಾವಿರ ಕೋಟಿ ಹಣ ಗಳಿಕೆಯನ್ನ ಮಾಡಿದ್ದಾರೆ. ಪಪ್ಪಿ ಸಹೋದರರು, ಸಹೋದರ ಪುತ್ರರು ಕೂಡ ಅಕ್ರಮಕ್ಕೆ ಸಾಥನ್ನು ಕೊಟ್ಟಿರುವಂಥದ್ದು. ಎಸಿದು ಚಿತ್ರದುರ್ಗದ congress ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿಗೆ ಸಂಬಂಧಪಟ್ಟಂತಹ ಸ್ಟೋರಿ. ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ವಿರುದ್ಧ ಇಡಿ ಪ್ರಕರಣ. ಚಿತ್ರದುರ್ಗದ congress ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ವಿರುದ್ಧ ಇಡಿ ಪ್ರಕರಣ. ಸಾವಿರಾರು ಕೋಟಿ ಹಣ ಗಳಿಕೆ ಪತ್ತೆಯಾಗಿದೆ. ಬೆಟ್ಟಿಂಗ್ ದಂಧೆಯೊಂದರಲ್ಲೇ ಎರಡು ಸಾವಿರ ಕೋಟಿಗೂ ಅಧಿಕ ಹಣವನ್ನು ಗಳಿಕೆ ಮಾಡಿದ್ದಾರೆ. ಮಾಧ್ಯಮ ಪ್ರಕಟಣೆ ಹೊರಡಿಸಿದ ಡೈರೆಕ್ಟರ್ ಆಫ್ ಎನ್ಫೋರ್ಸ್ಮೆಂಟ್ ಅಧಿಕಾರಿಗಳು. ಇಡಿ ದಾಳಿ ವೇಳೆ ಆನ್ಲೈನ್ ಬೆಟ್ಟಿಂಗ್ ದಂಧೆ ಬೆಳಕಿಗೆ. ರಾಜ್ಯ ಹೊರ ರಾಜ್ಯದಲ್ಲೂ ದಂಧೆ ನಡೆಸುತ್ತಿದ್ದ ವೀರೇಂದ್ರ ಪಪ್ಪಿ. ಚಿತ್ರದುರ್ಗ, ಚಳ್ಳಕೆರೆ, bengaluru, ಹುಬ್ಬಳ್ಳಿಯಲ್ಲೂ ಕೂಡ ಬ್ರಾಂಚ್ಗಳು. ಮುಂಬೈ, ಸಿಕ್ಕಿಂ, ಜೋಧ್ಪುರ ಸೇರಿ ಇಪ್ಪತ್ತೊಂದು ಕಡೆ ಇಡಿ ಇಡಿ ಅಧಿಕಾರಿಗಳು ಶೋಧವನ್ನು ಮಾಡಿದ್ದಾರೆ. King five six seven, Raja five six seven, eleven Lion five six seven ಹೆಸರಿನ ಆ್ಯಪ್ಗಳು, ಹತ್ತಾರು ಆ್ಯಪ್ಗಳ ಮೂಲಕ ದಂಧೆ. ಆನ್ಲೈನ್ ಬೆಟ್ಟಿಂಗ್ ದಂಧೆಯೊಂದರಲ್ಲೇ ಎರಡು ಸಾವಿರ ಕೋಟಿ ಹಣವನ್ನು ಗಳಿಕೆ ಮಾಡಿದ್ದಾರೆ ಕೆ ಸಿ ವೀರೇಂದ್ರ ಪಪ್ಪಿ ಅಂಡ್ ಸಹೋದರರು. ಪಪ್ಪಿ ಸಹೋದರರು ಹಾಗೂ ಪುತ್ರರು ಅಕ್ರಮಕ್ಕೆ ಸಾಥ್. ಎಸಿದು ಚಿತ್ರದುರ್ಗದ ಕೆ ಸಿ ವೀರೇಂದ್ರ ಪಪ್ಪಿಗೆ ಸಂಬಂಧಪಟ್ಟಂತಹ ಸ್ಟೋರಿ. ಕೆ ಸಿ ವೀರೇಂದ್ರ ಪಪ್ಪಿಯ ಮೇಲೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ ಸಂದರ್ಭದಲ್ಲಿ ಅಪಾರ ಪ್ರಮಾಣದ ಹಣ ಪತ್ತೆಯಾಗಿತ್ತು. ಸುಮಾರು ಹನ್ನೆರಡು ಸಾವಿರ ಕೋಟಿ ನಗದು, ವಿದೇಶಿ ಕರೆನ್ಸಿ ಸೇರಿ ಹನ್ನೆರಡು ಕೋಟಿ ನಗದು, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಬಂಗಾರ, ಬೆಳ್ಳಿ ಹಾಗೂ ಕೋಟ್ಯಾಂತರ ರೂಪಾಯಿ ಬೆಲೆಯ ಆಸ್ತಿ ಪತ್ರಗಳು ಲಭ್ಯವಾಗಿದ್ವು. ಇಡಿ ಅಧಿಕಾರಿಗಳು ಕೆ ಸಿ ವೀರೇಂದ್ರ ಪಪ್ಪಿಯನ್ನು ವಶಕ್ಕೆ ಪಡೆದು ತನಿಖೆಯನ್ನು ನಡೆಸ್ತಾ ಇದ್ದಾರೆ.
ಈಗ K C Veerendra Puppy E D ಅಧಿಕಾರಿಗಳ ವಶದಲ್ಲಿದ್ದಾರೆ, ತನಿಖೆ ಕೂಡ ನಡೆಸ್ತಿದ್ದಾರೆ. ಐಷಾರಾಮಿ ಕಾರ್ಗಳನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ಇಡಿ ಅಧಿಕಾರಿಗಳ ಒಂದು ವಾರದ ತನಿಖೆಯಲ್ಲಿ ಹೊರಬಂದಿರುವ ಸತ್ಯಾಂಶ ಏನು ಅಂದರೆ, ಕೆ ಸಿ ವೀರೇಂದ್ರ ಪಪ್ಪಿ ಸರಿಸುಮಾರು ಎರಡು ಸಾವಿರ ಕೋಟಿ ಹಣವನ್ನು ಗಳಿಕೆ ಮಾಡಿದ್ದಾರೆ ಅಂತ. ಅದು ಕೇವಲ ಅಲ್ಪಾವಧಿಯಲ್ಲಿ. ಈಗೇನು ಕಳೆದ ಮೂವತ್ತು ನಲವತ್ತು ವರ್ಷಗಳ ಸಾಧನೆ ಏನಲ್ಲ ಇದು. ಕೇವಲ ಅಲ್ಪಾವಧಿಯಲ್ಲಿ ಎರಡು ಸಾವಿರ ಕೋಟಿ ಹಣವನ್ನು ವೀರೇಂದ್ರ ಪಪ್ಪಿ ಅಂಡ್ ಸಹೋದರರು ಅಕ್ರಮ ಬೆಟ್ಟಿಂಗ್ ಆ್ಯಪ್ಗಳ ಮೂಲಕ ಗಳಿಕೆಯನ್ನು ಮಾಡಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅಧಿಕಾರಿಗಳು ಸಾಕಷ್ಟು ತನಿಖೆಯನ್ನು ಕೂಡ ನಡೆಸ್ತಿದ್ದಾರೆ. ಎಲ್ಲೆಲ್ಲಿಂದ ಹಣ ಹೋಗಿದೆ, ಯಾರೆಲ್ಲ ಹಣ ಹಾಕಿದ್ದಾರೆ, ವೀರೇಂದ್ರ ಪಪ್ಪಿ ಯಾವ ರೀತಿ ಆನ್ಲೈನ್ ಬೆಟ್ಟಿಂಗ್ ದಂಧೆಯನ್ನು ಮಾಡ್ತಾಯಿದ್ರು, ಯಾವೆಲ್ಲ I A S ಆಫೀಸರ್ಗಳಿಗೆ ಸಪೋರ್ಟನ್ನು ಮಾಡಿದ್ದಾರೆ, congress ನ ಹಾಗೂ ಬಿ ಜೆ ಪಿಯ ಯಾವ ಯಾವ ಶಾಸಕರು ಸಚಿವರು ಇವರಿಗೆ ಸಪೋರ್ಟನ್ನು ಮಾಡಿದ್ದಾರೆ, ಗೋವಾದಲ್ಲಿ ಎಷ್ಟು ಆನ್ಲೈನ್ ಆ್ಯಪಿಂಗ್ ಕಂಪನಿಗಳಿದ್ದಾವೆ, ಸಿಕ್ಕಿಂನಲ್ಲಿ ಎಷ್ಟಿದ್ದಾವೆ, ಸೊ ಎಲ್ಲವನ್ನು ಕೂಡ ಇಡಿ ಅಧಿಕಾರಿಗಳೀಗ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಮೊದಲ ಬಾರಿಗೆ ತನಿಖೆ ಮಾಡಿದಂಥ ಅಧಿಕಾರಿಗಳು ಬೆಂಗ್ ದೆಹಲಿಯಿಂದ ಇಡಿ ಅಧಿಕಾರಿಗಳು ಪ್ರೆಸ್ ರಿಲೀಸನ್ನು ಮಾಡಿದ್ದಾರೆ. ಆ ಪ್ರೆಸ್ ರಿಲೀಸ್ನಲ್ಲಿ ಈ ಎಲ್ಲ ಅಂಶಗಳನ್ನು ಮೆನ್ಷನ್ ಮಾಡಿರುವಂಥದ್ದು. ಇದು ಕೇವಲ one kannada news ಹೇಳ್ತಾ ಇರುವಂಥ ದಾಖಲೆ ಅಲ್ಲ ಇದು. ಡೈರೆಕ್ಟರ್ ಆಫ್ ಎನ್ಫೋರ್ಸ್ಮೆಂಟ್ ಅಧಿಕಾರಿಗಳು ತನಿಖೆ ಮಾಡಿ ತನಿಖೆಯಲ್ಲಿ ಬಂದಂಥ ಅಂಶಗಳನ್ನು ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಅವರೇ ಹೇಳುವ ಮೂಲಕ ಸರಿಸುಮಾರು ಎರಡು ಸಾವಿರ ಕೋಟಿ ಹಣವನ್ನು ಗಳಿಕೆ ಮಾಡಿರುವಂಥದ್ದು. ಪಪ್ಪಿ ಆ್ಯಂಡ್ ಟೀಮ್ ಅಂದರೆ ಅವರ ಸಹೋದರರು K C Nagaraj, K C Thippeswamy and ಪುತ್ರರೇನಿದ್ದಾರೆ ಅಷ್ಟೂ ಜನ ಸೇರಿ ಕೆ ಸಿ ವೀರೇಂದ್ರ ಪಪ್ಪಿಯವರ ಸಹೋದರ ಕೆ ಸಿ ತಿಪ್ಪೇಸ್ವಾಮಿ ದುಬೈನಲ್ಲಿ ಎರಡು ಕಂಪನಿಗಳನ್ನು ನಡೆಸ್ತಾ ಇದ್ರು ಅಂತ, ಆನ್ಲೈನ್ ಕಂಪನಿಗಳು. ಈಗಾಗಲೇ ನಾನು ಏನೇ ಹೇಳ್ತಾ ಇದ್ದೆ, ಕಿಂಗ್, ಲಯನ್, ರಾಜ ಈ ರೀತಿಯಾದ ಒಂದಷ್ಟು ಆ್ಯಪ್ಗಳನ್ನ ರೆಡಿ ಮಾಡಿಕೊಂಡು ಆ್ಯಪ್ಗಳಿಗೆ ನೂರಾರು ಕೋಟಿ ಹಣವನ್ನು ಹಾಕಿ ಯುವಕರಿಂದ ಹಣವನ್ನು ಕಟ್ಟಿಸ್ಕೊಂಡು ಅಲ್ಲಿಂದ ಬಂದಂಥ ಹಣವನ್ನು ಲಪಟಾಯಿಸ್ತಿದ್ರು ಅಂತ. ಅಂದರೆ ಆನ್ಲೈನ್ ಬೆಟ್ಟಿಂಗಲ್ಲಿ ಇಷ್ಟೆಲ್ಲ ಹಣವನ್ನು ಮಾಡ್ತಿದ್ದಾರೆ ಅಂತ. ನನಗೆ ಗೊತ್ತಿದ್ದ ಮಟ್ಟಿಗೆ ಇಡೀ ಜಗತ್ತಿನಲ್ಲಿ ಬಹುಶಃ ಇಷ್ಟು ಬೇಗ ಸಾವಿರಾರು ಕೋಟಿ ಹಣ ಮಾಡುವಂಥ ಬಿಸ್ನೆಸ್ ಯಾವುದೂ ಇಲ್ಲ ಅನಿಸುತ್ತೆ. ಈ ಆನ್ಲೈನ್ ಬೇ ಗೇಮಿನ ಏನಿದೆ, ಆನ್ಲೈನ್ ಗೇಮಿಂದ ಎರಡು ಸಾವಿರ ಕೋಟಿ ಅಂದರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ನಮಗಿರುವ ಮಾಹಿತಿ ಪ್ರಕಾರ ಪ್ರತಿನಿತ್ಯ ಹತ್ತು ಕೋಟಿಗೂ ಅಧಿಕ ಲಾಭ ಇತ್ತು ಅಂತ ಆನ್ಲೈನ್ ಗೇಮಿಂಗಲ್ಲಿ. ಕೆ ಸಿ ನಾಗರಾಜ್ ಅವರ ಸ ಪುತ್ರ ಮತ್ತು ಕೆ ಸಿ ತಿಪ್ಪೇಸ್ವಾಮಿಯವರ ಪುತ್ರ ಇಬ್ಬರೂ ಕೂಡ ಸಾಕಷ್ಟು ಈ ಒಂದು ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ತಮ್ಮ ತಾವು ತೊಡಗಿಸ್ಕೊಂಡಿದ್ರು. ಹೊರದೇಶದಲ್ಲಿ ಆನ್ಲೈನ್ ಗೇಮಿಂಗನ್ನು ಅಲ್ಲಿಂದ ಕೂತು ಆನ್ಲೈನ್ ಗೇಮಿಂಗಲ್ಲಿ ಯಾವ್ಯಾವ ದೇಶಗಳಲ್ಲಿ ಗೇಮಿಂಗ್ ಆ್ಯಪ್ಗಳಿಗೆ ಅವಕಾಶ ಇದೆಯೋ ಆ ದೇಶಗಳಲ್ಲಿ ಕೂತು ಗೇಮಿಂಗ್ ಆ್ಯಪ್ಗಳ ಮೂಲಕ ಈ ರೀತಿಯಾಗಿ ದಂಧೆಯನ್ನು ಮಾಡ್ತಾಯಿದ್ರು ಅಂತ. ಈ ಹಿಂದೆ ಕೆ ಸಿ ವೀರೇಂದ್ರ ಪಪ್ಪಿಯವರು ಕ್ರಿಕೆಟ್ ದಂಧೆಯಲ್ಲಿ ಕಿಂಗ್ ಪಿನ್ ಆಗಿದ್ರು. ಸಾಕಷ್ಟು ಬೇರೆ ಬೇರೆ ದಂಧೆಗಳನ್ನು ನಡೆಸಿ ಕ್ಯಾಸಿನೋನ ನಡೆಸ್ತಾ ಇದ್ರು, ಬೇರೆ ಬೇರೆ ಬಿಸ್ನೆಸ್ಸನ್ನು ಮಾಡ್ತಾಯಿದ್ರು. ಅಫ್ಕೋರ್ಸ್ ಇದು ಕೆ ಸಿ ವೀರೇಂದ್ರ ಅವರಿಗೆ ಬಿಸ್ನೆಸ್ ಆಗಿರ್ಬೋದು, ಅದು ಕೆಸಿನೋ ಅನ್ನುವಂಥದ್ದು, ಆದರೆ ಅದೆಲ್ಲ ಒಂದು ಕಡೆ ದಂಧೆ ಆಗುತ್ತೆ. ಗೋವಾದಲ್ಲಿ ಬಿಸ್ನೆಸ್ ಆದರೆ ಅದು ಕರ್ನಾಟಕದಲ್ಲಿ ದಂಧೆ. ಅದು ಕರ್ನಾಟಕದಲ್ಲಿ ಏಯ್ಟಿ ಸೆವೆನ್ ಅಂತ ಏನು ಹೇಳ್ತೀವಿ, ಇಸ್ಪೀಟಿಗೂ ಕೂಡ ಇಲ್ಲಿ ಅನುಮತಿ ಇಲ್ಲ. ಅಂಥದ್ರಲ್ಲಿ ಗೋವಾದಲ್ಲಿ, ಸಿಕ್ಕಿಂನಲ್ಲಿ, ಶ್ರೀಲಂಕಾದಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಕೆಸಿನೋನ ಮಾಡ ನಡೆಸೋದ್ರ ಜೊತೆಗೆ ಈ ರೀತಿಯಾದ ಆನ್ಲೈನ್ ಬೆಟ್ಟಿಂಗ್ ಗೇಮ್ಗಳನ್ನು ಪ್ರಮೋಟ್ ಮಾಡಿ ಅದರಲ್ಲಿ ಇವರದ್ದೇ ಆನ್ಲೈನ್ ಗೇ ಬೆಟ್ಟಿಂಗ್ ಆ್ಯಪ್ಗಳನ್ನು ರೆಡಿ ಮಾಡಿ ಸಿದ್ಧಪಡಿಸಿ ಈ ರೀತಿಯಾಗಿ ಸಾವಿರಾರು ಕೋಟಿ ಹಣವನ್ನು ಗಳಿಕೆ ಮಾಡಿರುವಂಥದ್ದು.
So diamond soft T R S technologies prime nine technologies ಹೆಸರಿನಲ್ಲಿ ಕೂಡ ದಂಧೆ ಮಾಡ್ತಾ ಇದ್ರಂತ. ಸೊ ಸುಮಾರು ಕಂಪನಿಗಳನ್ನು ಇವರು ಓಪನ್ ಮಾಡಿದ್ದಾರೆ. ಕಂಪನಿಗಳನ್ನು ಓಪನ್ ಮಾಡಿ ಕಂಪನಿಗಳಿಗೆ ಹಣವನ್ನು ಹಾಕಿ ಆ ಹಣವನ್ನು ಕಂಪನಿಗಳ ಮುಖಾಂತರ ಮತ್ತೆ ಈ ಒಂದು ಬೆಟ್ಟಿಂಗ್ ಆ್ಯಪ್ಗಳೇನಿದು ಬೆಟ್ಟಿಂಗ್ ಆ್ಯಪ್ಗಳಿಗೆ ಹಾಕುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ ಅಂತ. ಸೊ ಇವರಿಗೆ ಕೆ ಸಿ ವೀರೇಂದ್ರ ಅವರ ಸಹೋದರ K C Thippeswamy, K C Nagaraj ಪುತ್ರ ಪೃಥ್ವಿ ರಾಜ್ ಪೃಥ್ವಿರಾಜ್ ಹಾಗೂ ಅನಿಲ್ ಗೌಡ ಇವರೆಲ್ಲರೂ ಸೇರಿ ಒಂದು ಸಪೋರ್ಟ್ ಮಾಡ್ತಾ ಇದ್ರು ಅಂತ. ಈ ಏನು ದಂಧೆ ಇದೆ, ಇಡೀ ಕುಟುಂಬ ಸೇರಿಕೊಂಡು ಈ ಒಂದು ಆನ್ಲೈನ್ ಬೆಟ್ಟಿಂಗ್ ದಂಧೆಯನ್ನು ಮಾಡ್ತಾ ಇದ್ರು ಅಂತೇಳಿ ಇಡಿ ಅಧಿಕಾರಿಗಳು ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸಿರುವಂಥದ್ದು. ಇಡಿ ಅಧಿಕಾರಿಗಳೇ ಈಗ ಅಧಿಕೃತವಾಗಿ ಎರಡು ಸಾವಿರ ಕೋಟಿಗೂ ಅಧಿಕ ಹಣವನ್ನು ಪಪ್ಪಿಯವರು ಅಲ್ಪಾವಧಿಯಲ್ಲಿ, ಅವ್ರು ಬರೀತಾರೆ ಅದರಲ್ಲಿ ಈ ಪದವನ್ನು ಕೂಡ ಮೆನ್ಷನ್ ಮಾಡ್ತಾರೆ, ಅಲ್ಪಾವಧಿಯಲ್ಲಿ ಎರಡು ಸಾವಿರ ಕೋಟಿ ಅಂತ. ಅಲ್ಪಾವಧಿ ಅಂದರೆ ಒಂದು ವರ್ಷ ಆಗಿರ್ಬೋದು, ಎರಡು ವರ್ಷ ಆಗಿರ್ಬೋದು. ನೀವು ಒಂದು ವಿಂಡೋದಲ್ಲಿ ನೋಡ್ತಾ ಇದ್ದೀರಿ, ಈ ಏನು ಒಂದು ಪ್ರೆಸ್ ನೋಟ್ ಇದೆ, ಇದು ದೆಹಲಿಯ ಇ ಡಿ ಅಧಿಕಾರಿಗಳು ರಿಲೀಸ್ ಮಾಡುವಂಥ ಪ್ರೆಸ್ ನೋಟ್ ಇದು. ನಿನ್ನೆ ಸಂಜೆ, ಬುಧವಾರ ಸಂಜೆ ಇಡಿ ಅಧಿಕಾರಿಗಳು ಒಂದು ಪ್ರೆಸ್ ನೋಟನ್ನು ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ಎಲ್ಲವನ್ನು ಕೂಡ ಮೆನ್ಷನ್ ಡಿಟೇಲ್ ಮೆನ್ಷನ್ ಮಾಡಿದ್ದಾರೆ. ಯಾವ ಯಾವ ಕಂಪನಿಗಳ ಹೆಸರಿನಲ್ಲಿ ಇವರು ದಂಧೆಯನ್ನು ಮಾಡ್ತಾ ಇದ್ರು, ಬೆಟ್ಟಿಂಗ್ ಆನ್ಲೈನ್ ಆ್ಯಪ್ಗಳು ಯಾವ್ಯಾವಿದ್ವು, ಅದರ ಹೆಸರುಗಳೇನು, ಸೊ ಎಲ್ಲವನ್ನು ಕೂಡ ಕೇವಲ ಎಕ್ಸಾಂಪಲಾಗಿ ಮೂರು ಆ್ಯಪ್ಗಳನ್ನು ಬರೆದಿದ್ದಾರೆ. ಕಿಂಗ್, ಲಯನ್, ರಾಜ ಅಂತೇಳಿ ಒಂದಷ್ಟು ಮೂರು ಆ್ಯಪ್ಗಳನ್ನು ಬರೆದಿದ್ದಾರೆ. ಅದು ಹೊರತುಪಡಿಸಿ ಕೂಡ ಹತ್ತಾರು ಆ್ಯಪ್ಗಳಿದ್ವು ಅಂತ. ಸೊ ಅಂದರೆ ಇವರ ಸಹೋದರರು ಏನಿದ್ದಾರೆ, ಸಹೋದರರು ಸಹೋದರ ಪುತ್ರರು ಸಂಪೂರ್ಣವಾಗಿ ಆನ್ಲೈನ್ ಬೆಟ್ಟಿಂಗ್ನಲ್ಲಿ ತೊಡಗಿಸಿಕೊಂಡಿದ್ರು ತಮ್ಮನ್ನು ಅಂತ. ನನಗಾಗಲೇ ಹೇಳ್ತಿದ್ದೆ, ಪ್ರತಿನಿತ್ಯ ಹತ್ತು ಸಾವಿರ ಕೋಟಿ ಅಲ್ಲ ಹತ್ತು ಕೋಟಿ, ಪ್ರತಿದಿನ ಕನಿಷ್ಠ ಹತ್ತು ಕೋಟಿ ಲಾಭ ಬರ್ತಾ ಇತ್ತು ಅಂತೇಳಿ ಮಾಹಿತಿ ಇರುವಂಥದ್ದು. ಯಾವ ಬಿಸ್ನೆಸ್ ಇದೆ ರೀ ಇದು, ಈ ರೀತಿಯಾದ ಬಿಸ್ನೆಸ್? ಯಾವ ಅನಿಲ್ ಅಂಬಾನಿ, ಮುಖೇಶ್ ಅಂಬಾನಿ ಇರ್ಬೋದು, ಯಾರು ಕೂಡ ಈ ರೀತಿಯಾದ ಬಿಸ್ನೆಸ್ ಮಾಡಲಿಕ್ಕಿಲ್ಲ ಅನ್ಸುತ್ತೆ ಬಹುಶಃ. ಪ್ರತಿನಿತ್ಯ ಅಷ್ಟು ಕೋಟಿ ಹಣವನ್ನು ಗಳಿಸ್ತಾರೆ ಅಂದರೆ ಸುಮ್ಮನೆ ಅಲ್ಲ ಇದು. ನೂರಾರು ಕುಟುಂಬಗಳು ಬೀದಿಗೆ ಬಂದಿದ್ದಾವೆ, ನೂರಾರು ಜನ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. davanagere ಯಲ್ಲೇ ಕಳೆದ ಈ ಒಂದು ಎರಡು ತಿಂಗಳ ಹಿಂದ್ಗಡೆ ಒಬ್ಬ ಯುವಕ ಹದಿನೆಂಟು ಲಕ್ಷ ಆನ್ಲೈನ್ ಬೆಟ್ಟಿಂಗ್ ಗೇಮ್ಗೆ ತೊಡಗಿಸಿಕೊಂಡು ಹದಿನೆಂಟು ಲಕ್ಷ ಸಾಲ ಮಾಡಿ ಆತ್ಮಹತ್ಯೆ ಮಾಡಿಕೊಂಡ. ಸುದೀರ್ಘ ಮೂವತ್ತಾರು ನಲವತ್ತು ಪುಟಗಳ ಒಂದು ಡೆತ್ ನೋಟನ್ನು ಬರೆದಿದ್ದ. ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ ಯಾವ ರೀತಿ ನಡೀತದೆ, ಸ್ಕಿಲ್ಡ್ ಗೇಮ್ ಯಾವುದು, ಅನ್ಸ್ಕಿಲ್ಡ್ ಗೇಮ್ ಯಾವುದು, ದಂಧೆಗೆ ಹಣ ಯಾವ ರೀತಿ ಹಾಕ್ತಾರೆ, ಎಲ್ಲವನ್ನು ಕೂಡ ಒಂದು ಮೂವತ್ತಾರು ಪುಟಗಳ ಸಂಪೂರ್ಣ ಒಂದು ಡೆತ್ ನೋಟನ್ನು ಬರೆದ ಯುವಕ ಆತ್ಮಹತ್ಯೆನ ಮಾಡ್ಕೊಂಡಿದ್ದ. ನೂರಾರು ಕುಟುಂಬಗಳ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಿದ್ದಾವೆ. ಆ ಆತ್ಮಹತ್ಯೆಗಳನ್ನು ಮಾಡ್ಕೊಂಡಿರೋ ಕುಟುಂಬಗಳ ಮೇಲೆ ಇವರು ಗೋರಿಯನ್ನು ಕಟ್ಕೊಂಡಿರುವಂಥದ್ದು. ಸಾವಿರಾರು ಕೋಟಿ ಹಣವನ್ನು ಸಂಪಾದನೆ ಮಾಡಿ ಐಷಾರಾಮಿ ಜೀವನವನ್ನು ನಡೆಸ್ತಾ ಇದ್ದಾರೆ ಇವರು. ಒಬ್ಬ congress ಶಾಸಕ ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದನ್ನು bjp ಒಂದು ಅಸ್ತ್ರವಾಗಿ ತೆಗೆದುಕೊಳ್ಬೇಕಿತ್ತು ಇದನ್ನು. ಯಾಕಂದರೆ ಸುಮ್ಮನೆ ಅಲ್ಲ ನಾನು ಹೇಳ್ತಿರುವಂಥದ್ದು, ಕೆಲವು ಯಾವುದೋ ಹತ್ತು ಕೋಟಿ ಇಪ್ಪತ್ತು ಕೋಟಿ ಅಲ್ಲ, ಎರಡು ಸಾವಿರ ಕೋಟಿ ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ. ಬಹುದೊಡ್ಡ ಅಕ್ರಮ ಇದು. bjp ಇದನ್ನು ಅಸ್ತ್ರವಾಗಿ ತೆಗೆದುಕೊಳ್ಬೇಕಿತ್ತು, ಆದರೆ ತೆಗೆದುಕೊಳ್ತಾ ಇಲ್ಲ. ಕಾರಣ ಏನಂದರೆ bjp ಯ ಒಂದಷ್ಟು ಜನ ಕೂಡ ಕೆ ಸಿ ವೀರೇಂದ್ರ ಪಪ್ಪಿಗೆ ಸಾಥ್ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ. ಜೊತೆಗೆ ರಾಜ್ಯದ I A S ಆಫೀಸರ್ಗಳು, I P S ಆಫೀಸರ್ಗಳು ಕೂಡ ಇವರಿಗೆ ಸಪೋರ್ಟ್ ಮಾಡಿರೋದು ಅಂತ.
ಯಾಕಂದರೆ ಯಾವುದೇ ಒಬ್ಬ ವ್ಯಕ್ತಿ ಈ ರೀತಿಯಾದ ಅಕ್ರಮವನ್ನು ಮಾಡ್ತಾನೆ ಅಂತಾದರೆ ಕೇವಲ ಒಬ್ಬ ವ್ಯಕ್ತಿಯಿಂದ ಮಾಡಲಿಕ್ಕಾಗಲ್ಲ, ಸೊಸೈಟಿಯ ಒಂದು ಸಪೋರ್ಟ್ ಕೂಡ ಬೇಕಾಗುತ್ತೆ. ಆ ಸೊಸೈಟಿಯ ಸಪೋರ್ಟ್ ಯಾವ ರೀತಿ ಅಂದರೆ, ಈ ರೀತಿ ಏನು ಪಾಲಿಸಿ ಮೇಕರ್ಸ್ ಅಂತ ಏನಿರ್ತಾರೆ, ಆ ಪಾಲಿಸಿ ಮೇಕರ್ಸ್ ಸಪೋರ್ಟನ್ನು ಕೊಡ್ತಾ ಹೋಗ್ತಾರೆ. ಹಾಗಾಗಿ ಈ ಒಂದು ಬಹುದೊಡ್ಡ ಅಕ್ರಮ ಅಂತ ಹೇಳ್ಬೋದು ಇದನ್ನು. ಒಬ್ಬ congress ಶಾಸಕ ಅಲ್ಪಾವಧಿಯಲ್ಲಿ ಎರಡು ಸಾವಿರ ಕೋಟಿ ಹಣವನ್ನು ಗಳಿಕೆ ಮಾಡ್ತಾನೆ ಅಂದರೆ ಸುಮ್ಮನೆ ಅಲ್ಲ ಇದು. ಅಕ್ರಮ ಬೆಟ್ಟಿಂಗ್ ದಂಧೆ ಬಗ್ಗೆ ಈಗಾಗಲೇ ಇಡಿ ಅಧಿಕಾರಿಗಳು ಪ್ರೆಸ್ ನೋಟನ್ನು ರಿಲೀಸ್ ಮಾಡಿದ್ದಾರೆ. ನೋಡೋಣ ಇದು ಯಾವ ರೀತಿಯಾಗಿ ತನಿಖೆ ಹೋಗುತ್ತೆ ಅಂತ. ಮೊನ್ನೆ ಕೂಡ ನ್ಯಾಯಾಲಯಕ್ಕೆ ಹಾಜರಾದ ಸಂದರ್ಭದಲ್ಲಿ ಏಳು ದಿನಗಳ ಕಾಲ ಮತ್ತೆ ಇಡಿ ಕಸ್ಟಡಿಗೆ ಕೊಡಬೇಕು ಅಂತ ತೆಗೆದುಕೊಂಡಿದ್ರು. ಇಡಿ ಕಸ್ಟಡಿ ಇನ್ನೊಂದು ಎರಡು ಮೂರು ದಿನಕ್ಕೆ ಅಂತ್ಯ ಆಗುತ್ತೆ. ಅಂತ್ಯ ಆದ ನಂತರ ಯಾವ ರೀತಿಯಾಗಿ ಲೀಗಲ್ ಪ್ರೊಸೀಜರ್ ನಡೆಯುತ್ತೆ ಅಂತ. ಯಾಕಂದರೆ ಪಪ್ಪಿ ಅವರನ್ನು ತಿಹಾರ್ ಜೈಲಿಗೆ, ಈ ಹಿಂದೆ ಏನು dk shivakumar ನ್ನು ಹವಾಲಾ ದಂಧೆಗೆ ಸಂಬಂಧಪಟ್ಟಂತೆ ತಿಹಾರ್ ಜೈಲಿಗೆ ಕಳಿಸಲಾಗಿತ್ತು. ಅದೇ ರೀತಿ ಪಪ್ಪಿ ಅವರು ಕೂಡ ಸಾವಿರಾರು ಕೋಟಿ ಹಣ ಅಕ್ರಮ ವರ್ಗಾವಣೆಯಾಗಿದೆ, ಬೆನಾಮಿ ಹೆಸರಿನಲ್ಲಿ ಹವಾಲಾ ದಂಧೆಯನ್ನು ಮಾಡಿದ್ದಾರೆ, ಇವರ ಹೆಸರಲ್ಲೂ ಕೂಡ ಹವಾಲಾ ದಂಧೆ ಆಗಿದೆ, ಡಿಮೇಟ್ ಅಕೌಂಟುಗಳ ಮೂಲಕ ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಆಗಿದೆ ಅನ್ನೋ ಮಾಹಿತಿ ಇದೆ. ಹಾಗಾಗಿ ಇಷ್ಟು ದೊಡ್ಡ ಹಗರಣವನ್ನು ಮಾಡುವಂಥ ಕೆ ಸಿ ವೀರೇಂದ್ರ ಪಪ್ಪಿ ಅವರನ್ನು ನ್ಯಾಯಾಲಯ ಬಿಡುಗಡೆಗೊಳಿಸುತ್ತೋ ಅಥವಾ ಅವರ ಶಿಕ್ಷೆಯನ್ನು ಮುಂದುವರಿಸುತ್ತೋ, ಇಡಿ ಅಧಿಕಾರಿಗಳು ಏಳು ದಿನಗಳ ಕಸ್ಟಡಿ ಮುಗಿದ ನಂತರ ಮತ್ತೆ ಬಾಡಿ ವಾರೆಂಟನ್ನು ತೆಗೆದುಕೊಂಡು ಮತ್ತೆ ಕಸ್ಟಡಿಗೆ ತೆಗೆದುಕೊಂಡು ತನಿಖೆಯನ್ನು ಮುಂದುವರಿಸ್ತಾರೋ, ಸೊ ಎಲ್ಲವಕ್ಕೂ ಕೂಡ ಉತ್ತರ ಸಿಗಬೇಕಾಗಿದೆ. ಇನ್ನು ಮೂರ್ನಾಲ್ಕು ದಿನಗಳಲ್ಲಿ ಒಂದು ಉತ್ತರ ಸಿಗ್ತಾ ಹೋಗುತ್ತೆ. ಎಸ್, ಇದು ಇವತ್ತಿನ ಬ್ರೇಕಿಂಗ್. ಮತ್ತೊಂದು ಸುದ್ದಿ ಜೊತೆಗೆ ನಾನು ತಮ್ಮನ್ನು ಭೇಟಿ ಆಗ್ತೀನಿ. ಎಲ್ಲರಿಗೂ ನೋಡ್ತಾರೆ one kannada news.